ನರಿಂಗಾನ ಗ್ರಾಮ ಪಂಚಾಯತ್ ವತಿಯಿಂದ ಇದೇ ಬರುವ 16 ತಾರೀಕಿನ ನಡೆಯುವಂತಹ ನಮ್ಮ UT Khader sir ಅವರ ನೇತೃತ್ವದಲ್ಲಿ, ಅದೇ ರೀತಿ ನಮ್ಮ ನರಿಂಗಾನ ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜಾ ಅಂತ ನವಾಜ್ ಕಲ್ರೋಡಿ ಅವರ ಸಹಭಾಗಿತ್ವದಲ್ಲಿ, ಅದೇ ರೀತಿ ಎಲ್ಲ ಪಂಚಾಯತ್ ಸದಸ್ಯರು, ಸಿಬ್ಬಂದಿ ವರ್ಗದವರು ಎಲ್ಲ ನಡೆಯುವಂತಹ ಈ ಕಾರ್ಯಕ್ರಮದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ನರಿಂಗಾನ ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜೆಯು ನಮ್ಮ ನಾಯಕರಾದಂಥ ನವಾಜ್ ಕಲ್ಲರೋಡಿ ಅವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ನರಿಂಗಾನ ಗ್ರಾಮ ಪಂಚಾಯತಿನ ಸಕ್ರಿಯ ಸದಸ್ಯರು, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿದಾರರಾದಂಥ ಮುರಳೀಧರ್ ಶೆಟ್ಟಿ ಅವರಿದ್ದಾರೆ, ಅವರಿಗೆ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಮತ್ತೋರ್ವ ನರಿಂಗಾನ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸಲೀಂ ಪೊಟ್ಟೊಲಿಕ್ ಅವರಿದ್ದಾರೆ, ಅವರಿಗೆ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಉಳ್ಳಾಲ ಪತ್ರಿಕಾಗೋಷ್ಠಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮಾಧ್ಯಮ ಮಿತ್ರರಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಎಲ್ಲರಿಗೂ ವಂದನೆಗಳು. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದರ ಉದ್ದೇಶ, ನಮ್ಮ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಹಾಗೂ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ UT Khader sir ಅವರ ಒಂದು ಸೂಚನೆ ಮೇರೆಗೆ ಅವರ ನೇತೃತ್ವದಲ್ಲಿ ಜನಸಂಪರ್ಕ ಸಭೆಯನ್ನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ದಿನಾಂಕ 16/11/2024 ಶನಿವಾರ ಮಧ್ಯಾಹ್ನ 1 ಗಂಟೆಗೆ ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆಯ ಯಶಸ್ವಿಗೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅವತ್ತು ಶನಿವಾರದಂದು ಬೆಳಿಗ್ಗೆ 11:30ರಿಂದ 1:30ರವರೆಗೆ ಉಳ್ಳಾಲ ತಾಲೂಕು ಮತ್ತು ಬಂಟ್ವಾಳ ತಾಲೂಕು SC ST ಇದರ ಕುಂದುಕೊರತೆ ಸಭೆಯು ಕೂಡ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆಯಲಿಕ್ಕಿದೆ. ಅದೇ ರೀತಿ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 100ಕ್ಕಿಂತಲೂ ಅಧಿಕ ಒಂದು ಹಕ್ಕುಪತ್ರ ಕೊಡಲಿಕ್ಕಿತ್ತು. ಕಳೆದ 3 ತಿಂಗಳ ಮುಂಚೆ ನಮ್ಮ ತೊಕ್ಕೋಟಿನಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 50ಕ್ಕಿಂತಲೂ ಅಧಿಕ ಕೊಟ್ಟಿದ್ದೆವು. ಆನಂತರ ಉಳಿದ ಹಕ್ಕುಪತ್ರವನ್ನು ಈಗಾಗಲೇ ದಿನಾಂಕ 16/11/2024ರಂದು ಮಾನ್ಯ ಸ್ಪೀಕರ್ ಆದ UT Khader sir ಅವರು ವಿತರಣೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನ ಒಂದು ಮುಖ್ಯ ದ್ವಾರದ ಒಂದು ಉದ್ಘಾಟನೆ ಕೂಡ ಇದೆ. ಅದೇ ರೀತಿ ಗ್ರಾಮ ಪಂಚಾಯತಿನ ಹೊರಗಡೆ ಇಂಟರ್ಲಾಕ್ ಅಳವಡಿಕೆ ಮಾಡಿದ್ದೇವೆ, ಅದರ ಕೂಡ ಒಂದು ಉದ್ಘಾಟನೆ ಇದೆ. ಅದೇ ರೀತಿ ಎಲ್ಲಕ್ಕಿಂತಲೂ ಮಿಗಿಲಾಗಿ ನಮ್ಮ ಒಂದು ನರಿಂಗಾನ ಗ್ರಾಮದ ಗುಡಿಸಲು ಮುಕ್ತ ಗ್ರಾಮ ಎಂಬ ಘೋಷಣೆಯನ್ನು ನಾವು ಮಾಡಿದ್ದೆವು. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪದ್ಮಾವತಿ ಎಂಬ ಒಂದು SC ಮಹಿಳೆ ಸುಮಾರು 20 ವರ್ಷಗಳಿಂದ ಈಚೆ ಒಂದು ಗುಡಿಸಲು ವಾಸಿಯಾಗಿದ್ದರು. ಗುಡಿಸಲಿನಲ್ಲಿ ಜೀವನ ನಡೆಸಿದಂಥ ಮಹಿಳೆ, ಅವರಿಗೆ ನಾವು ಒಂದು ಸುಮಾರು 8 ಲಕ್ಷ ವೆಚ್ಚದಲ್ಲಿ ಒಂದು ತಾರಸಿ ಮನೆಯನ್ನು ನಿರ್ಮಾಣ ಮಾಡಿದೆ, UTK ಕುಟೀರ ಅಂತ ಹೇಳಿ. ಈ ಒಂದು ಮನೆಯ ಕಾಮಗಾರಿ ಕೂಡ ಪೂರ್ಣಗೊಂಡಿದ್ದು, ಶನಿವಾರದಂದು ಮಧ್ಯಾಹ್ನ 2 ಗಂಟೆಗೆ ಮಾನ್ಯ ವಿಧಾನಸಭಾಧ್ಯಕ್ಷರು ನಮ್ಮೆಲ್ಲರ ಶಾಸಕರಂತ UT Khader ಅವರ ಒಂದು ದಿವ್ಯ ಹಸ್ತದಿಂದ ಅದರ ಕೀಲಿಕೈ ಕೊಡುವಂಥ ಕಾರ್ಯಕ್ರಮ ಕೂಡ ಅವತ್ತು ಇದೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಲರಕೋಡಿ ಇದರ ಒಂದು 3 ತರಗತಿ ಕೊಠಡಿಗಳು ಕೂಡ ಮಳೆಗಾಲದಲ್ಲಿ ಶಿಥಿಲಾವಸ್ಥೆಯಲ್ಲಿದ್ದದನ್ನು ಶಾಸಕರು ಕಂಡು ತಕ್ಷಣವೇ ಅವರು 3 ಕೊಠಡಿಯಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ ಈಗಾಗಲೇ ಅದರ ಕಾಮಗಾರಿ ಪೂರ್ಣಗೊಂಡಿದ್ದು ಅದನ್ನು ಕೂಡ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ನರಿಂಗಾನ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಶಾಸಕರ ಸೂಚನೆ ಮೇರೆಗೆ ಮತ್ತು ಅವರ ಒಂದು ಸಹಭಾಗಿತ್ವದಲ್ಲಿ ಜನಸಂಪರ್ಕ ಸಭೆಯು ಕೂಡ ಅವತ್ತೇ ಮಧ್ಯಾಹ್ನ 1:30ರಿಂದ ನಡೆಯಲಿಕ್ಕಿದೆ. ಈ ಒಂದು ಜನಸಂಪರ್ಕ ಸಭೆಗೆ ಮಾನ್ಯ AC ಅವರು ಬರಲಿಕ್ಕಿದ್ದಾರೆ. ಅದೇ ರೀತಿ EO, tahsildar ಅವರು, ಆಹಾರ ಇಲಾಖೆಯ DD, ADLR ಹಾಗೂ CDPO ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಹಾಗೂ ಎಲ್ಲ ಇಲಾಖೆಯ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿಕ್ಕಿದ್ದಾರೆ. ಗ್ರಾಮಸ್ಥರ ಏನು ಸಮಸ್ಯೆ ಇದೆ ಅದನ್ನು ಸ್ಪೀಕರ್ ಅವರ ಸಮ್ಮುಖದಲ್ಲೇ, ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಅಲ್ಲೇ ಒಂದು ಇತ್ಯರ್ಥ ಮಾಡುವಂಥ ಕಾರ್ಯಕ್ರಮ ನಮ್ಮ ಶಾಸಕರ ಒಂದು ಕನಸಿನ ಕಾರ್ಯಕ್ರಮ ಜನಸಂಪರ್ಕ ಸಭೆ. ಗ್ರಾಮದ ಪ್ರತಿ ಒಬ್ಬ ವ್ಯಕ್ತಿಯು, ಕಟ್ಟಕಡೆಯ ವ್ಯಕ್ತಿಯು ಕೂಡ ಯಾವುದೇ ಸರ್ಕಾರದಿಂದ ಸಿಗುವಂಥ ಸೌಲಭ್ಯದಿಂದ ವಂಚಿತರಾಗಬಾರ್ದು. ಅವರಿಗೆ ಸರ್ಕಾರದಿಂದ ಏನು ಸೌಲಭ್ಯ ಇದೆಯೋ ಆ ಸೌಲಭ್ಯ ಅವರು ಪಡೆದುಕೊಳ್ಬೇಕು, ಅವರಿಗೆ ಮನೆ ಬಾಗಿಲಿಗೆ ತಲುಪಬೇಕೆಂಬ ನಮ್ಮ ಶಾಸಕರ ಒಂದು ಕನಸು. ಅದನ್ನು ಇತ್ಯರ್ಥ ಮಾಡಲು ಏನೇ ಸಮಸ್ಯೆ ಇದ್ದರೂ ಕೂಡ ತಕ್ಷಣವೇ ಒಂದು ಜನಸಂಪರ್ಕ ಸಭೆಯನ್ನು ಇಡುವುದರ ಮೂಲಕ ನಮ್ಮ ನರಿಂಗಾನ ಗ್ರಾಮದ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕಂಡುಕೊಳ್ಳುವಂಥ ಒಂದು ಕಾರ್ಯಕ್ರಮ ಕೂಡ ಅವತ್ತು ಇದೆ. ಅದೇ ರೀತಿ ನಮ್ಮ 21ನೇ ತಾರೀಕಿನಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಂಟಪದ ಇಲ್ಲಿ ಒಂದು ಸುಮಾರು 2 ಕೋಟಿ ವೆಚ್ಚದಲ್ಲಿ ಒಂದು ಅತ್ಯುತ್ತಮವಾದಂತಹ KPSCಗೆ ಕಟ್ಟಡವನ್ನು ಅದಕ್ಕೆ ಅನುದಾನವನ್ನು ನಮ್ಮ ಶಾಸಕರು ಒದಗಿಸಿಕೊಟ್ಟಿದ್ದು, ಅದರ ಕೂಡ ಕಾಮಗಾರಿ ಪೂರ್ಣಗೊಂಡಿದೆ. ಅದರ ಉದ್ಘಾಟನೆಯು ದಿನಾಂಕ 21ರಂದು ನಡೆಯಲಿಕ್ಕಿದೆ. ಅದೇ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ಮಂಟಪದಲ್ಲಿದೆ, ಅದರ ಉದ್ಘಾಟನೆ ಕಾರ್ಯಕ್ರಮವು ಕೂಡ ಅವತ್ತೇ ಇದೆ. ಹೀಗೆ ನಮ್ಮ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಅಭಿವೃದ್ಧಿ ಯೋಜನೆಗೆ ನಮ್ಮ ಶಾಸಕರಾದ UT Khader ಅವರು ಅನುದಾನವನ್ನು ನೀಡಿದ್ದಾರೆ. ಹಲವಾರು ಕಾಂಕ್ರೀಟ್ ರಸ್ತೆಗಳು ಹಾಗೂ ಹಲವಾರು ಕಾಮಗಾರಿಗಳಿಗೆ ಈಗಾಗಲೇ ಅನುದಾನವನ್ನು ಒದಗಿಸಿಕೊಟ್ಟು ಇದೆಲ್ಲರ ಉದ್ಘಾಟನೆ ಕೂಡ ಅವತ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪತ್ರಕರ್ತರಾದ ನಿಮ್ಮೆಲ್ಲರನ್ನು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಈ ಒಂದು ಜನಸಂಪರ್ಕ ಸಭೆಯನ್ನು ಯಶಸ್ವಿಗೊಳಿಸಿ ನಮ್ಮ ಗ್ರಾಮಸ್ಥರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ನಿಮ್ಮೆಲ್ಲರ ಸಲಹೆ ಸಹಕಾರಗಳನ್ನು ಯಾಚಿಸಿಕೊಳ್ಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.